ನಿಂಗೆ ದೀಕ್ಷಾಸ್ನಾನ ತಗೊಳಕ್ಕೆ ಯಾರೋ ಒತ್ತಾಯ ಮಾಡ್ಯಾರ ಅಥವಾ ನಿನ್ನ ಮನಸ್ಸಿನ ತಗೊಂಡಿದ್ದಿ?
ನನ್ನ
ನಿನ್ನ ಮನಸ್ಸಿನ ತಗೊಂಡಿದ್ದಿ. ಓಕೆ, ನಿನ್ನ ಮನಸ್ಸಿನ ತಗೊಂಡಿದ್ದೆ ಅಂದ್ರೆ ಪರವಾಗಿಲ್ಲ. ಇಲ್ಲಿವರೆಗೆ ನೀ ಎಷ್ಟು ಪಾಪ ಮಾಡಿರ್ತೋ, ಇವತ್ತು ಈ ನೀರ ನಿನ್ನ ಪಾಪಗಳೆಲ್ಲ ಸಮಾಧಿ ಆಗ್ಲತ್ತಾವ. ಇನ್ನು ಮುಂದೆ ನಿನ್ನ ಪಾಪ ಮಾಡ್ಲಿಕ್ಕೆ ಅವಕಾಶ ಯಾವುದು ಇಲ್ಲೇ ಇಲ್ಲ. ತಂದೆ, ಮಗ, ಪರಿಶುದ್ಧಾತ್ಮದಲ್ಲಿ ಮಗನ ದೀಕ್ಷಾಸ್ನಾನ ಮಾಡಿಸ್ಕೊ. ದೀಕ್ಷಾಸ್ನಾನ ತಗೊಳಕ ನಿನ್ನ ಮನಸ್ಸು ತಗೊಳತ್ತದೆ, ನಿಂಗೆ ಯಾರೋ ಒತ್ತಾಯ ಮಾಡ್ಯಾರ?
ಇಲ್ಲ ಸರ್, ಯಾರು ಒತ್ತಾಯ ಮಾಡಿಲ್ಲ, ಮನಸ್ಸು.
ಯಾರು ಒತ್ತಾಯ ಮಾಡಿಲ್ಲ, ನಿನ್ನ ಮನಸ್ಪೂರ್ವಕವಾಗಿ ನೀನು ತಗೊಳತ್ತದೆ.
ಹಾಂ ರೀ ಸರ್.
ಓಕೆ, ಅಷ್ಟೇ ಅಲ್ಲ. ಯಾರೇ ನಾಳೆಗೆ ನಿಂಗೆ ಯಾಕೆ ದೀಕ್ಷಾ ತೊಗೊಂಡು ಅಂತ ಕೇಳಿದ್ರೆ ಹೇಳ್ತೈತಿ, ನಿನ್ನ ಮನಸ್ಸಿನ ತಗೊಂಡಿದ್ರೆ ನಾ ಕ್ರಿಸ್ತ ಧರಿಸ್ಕೊಂಡಿದ್ದೆ ಅಂತ ಹೇಳ್ತೇವೆ.
ಇಲ್ಲ ಸರ್, ನನ್ನ ಮನ್ಸಿನಿಂದ ತಗೊಳಲ್ಲ. ಹಾಂ ಸರ್.
ಓಕೆನಾ? ಸರಿ, ಇಲ್ಲಿವರೆಗೆ ನೀವು ಮಾಡಿದ ಪಾಪ ಇನ್ನು ಮುಂದೆ ಯಾವ್ದು ಮಾಡ್ಲಕ್ಕೆ ನಿನಗೆ ಅವಕಾಶ ಇಲ್ಲ. ತಂದೆ, ಮಗ, ಪರಿಶುದ್ಧಾತ್ಮ ನಾಮದಲ್ಲಿ ಮಗನ ದೀಕ್ಷಾಸ್ನಾನ ಮಾಡಿಸ್ಕೊಳ್ಳಿ. ಓಕೆ, ದೀಕ್ಷಾಸ್ನಾನ ತಗೊಳಕ ನೀ ರೆಡಿ ಆಗಿದೆ ಅಥವಾ ಯಾರ ಹೇಳಿಕೆ ಮಾತಿಂದ ಕೇಳಿದೆ ಅಥವಾ ಯಾ ಪಾಸ್ಟರ್ಗೆ ನಿನ್ಗೆ ಒತ್ತಾಯ ಮಾಡ್ಯಾರ? ಇಲ್ಲಲ್ಲ, ಯಾರು ಹೇಳಿದ ಮಾತು ಕೇಳಿಲ್ಲ. ನಿನ್ನ ಮನಪೂರ್ವಕವಾಗಿ ನೀವು ಏನು ಮಾಡ್ತಿದ್ದೀವಿ, ಕ್ರಿಸ್ತನಿಗೆ ಧರಿಸ್ಕೊಳ್ಳತ್ತೀವಿ. ಓಕೆನಾ? ಸರಿ, ಇನ್ನು ಮುಂದೆ ಯಾವುದೂ ಪಾಪ ಮಾಡೋಕೆ ಅವಕಾಶ ಯಾವತ್ತು ನಿನಗೆ ಇಲ್ಲೇ ಇಲ್ಲ. ತಂದೆ, ಮಗ, ಪರಿಶುದ್ಧಾತ್ಮದಲ್ಲಿ ಮಗನ ದೀಕ್ಷಾಸ್ನಾನ ಮಾಡಿಸ್ಕೊಳ್ಳಿ.